ಕನಸುಗಳಿಗೆ ಯಾವುದೇ ಇತಿಮಿತಿ ಇಲ್ಲ. ನಿದ್ರೆಯಲ್ಲಿ ಕಂಡ ಕನಸುಗಳು ನಿಜ ಎಂಬ ಭ್ರಾಂತಿಯನ್ನು ತರುತ್ತವೆ. ಎಚ್ಚರಗೊಂಡಾಗ ನಾವಿರುವ ವಾಸ್ತವ ಜಗಕ್ಕೂ ಕನಸಿನಲ್ಲಿ ಕಂಡಿದ್ದಕ್ಕೂ ಏನೂ ಸಂಬಂಧವಿಲ್ಲ ಅನಿಸುತ್ತದೆ. ಆದರೆ ನಿಜವಾಗಿ ನೋಡಿದರೆ ನಮ್ಮೀ ಬದುಕು ಕೂಡ ಒಂದು ದೊಡ್ಡ ಕನಸಿನ ಕಂತೆ ಎನ್ನಬಹುದು. ಕನಸಿನಂತೆ ಜೀವನ ಕೂಡ ಸದಾ ಚಲನಶೀಲ, ಏರುಪೇರು, ಅನಿರೀಕ್ಷಿತತೆಗಳು, ಸೋಲು ಗೆಲುವುಗಳು ನಾವು ಕಾಣುವ ಸ್ವಪ್ನದಂತೆ ಬದುಕಿನ ಅನುಭವಗಳು ನಮ್ಮ ಮುಂದೆ ಸರಿದು ಹೋಗುವುದನ್ನು ನಾವು ಕಾಣಬಹುದು. ಈ ಕನಸುಗಳ ಪಯಣ ಶುರುವಾಗುವುದು ಬಾಲ್ಯದಲ್ಲಿ. ಆಗ ಮುಂದಿನ ಹರೆಯದ ಕನಸು, ಹರೆಯಕ್ಕೆ ಬಂದಾಗ ಮುಂದಿನ ಬದುಕಿನ ಕನಸು. ಆದರೆ ಹರೆಯದಲ್ಲಿ ಕಳೆದ ಬಾಲ್ಯವು ಕನಸು. ನಂತರ ಮಧ್ಯ ವಯಸ್ಸು ತಲುಪಿದಾಗ ಎಲ್ಲ ಜವಾಬ್ದಾರಿ ಮುಗಿಸುವ ಕನಸು ಕಾಣುವ ಮನಸ್ಸು. ವೃದ್ಧಾಪ್ಯಕ್ಕೆ ತಲುಪಿದಾಗ ಸಾಗಿ ಬಂದ ಬದುಕಿನ ದಾರಿ ಒಂದು ದೀರ್ಘ ಕನಸಿನಂತೆ ಭಾಸವಾಗುತ್ತದೆ. ಒಂದು ಅರ್ಥದಲ್ಲಿ ನಾವು ಬಾಳುವ ಬದುಕಿಗೂ ಕನಸಿನಲ್ಲಿ ಕಾಣುವುದಕ್ಕೂ ವ್ಯತ್ಯಾಸವಿಲ್ಲ. ಇಡೀ ಜೀವನವೇ ಒಂದು ಕನಸಿನಂತೆ. ಈ ಕ್ಷಣ ಇದ್ದಿದ್ದು ಮುಂದಿನ ನಿಮಿಷ ಇರಲಾರದು. ನಿನ್ನೆ ಇದ್ದ ಹಾಗೆ ಇಂದಿರಲಾರದು, ನಾಳೆ ಇಂದಿನಂತೆ ಇರಲಾರದು. ನಿದ್ರೆಯಲ್ಲಿ ಕಂಡ ಸ್ವಪ್ನದಂತೆ ಗೋಚರಿಸುವ ಬದುಕಿನ ಪರಿ ಅರಿಯಲು ಮನಸ್ಸಿನ ಒಳಗಣ್ಣಿಗೆ ಮಾತ್ರ ಸಾಧ್ಯ. ಎಷ್ಟೋ ಬಾರಿ ಅನಿಸುವುದುಂಟು ಕನಸುಗಳೇ ವಾಸ್ತವಕ್ಕಿಂತ ಸುಂದರ ಎಂದು. ಅದೇ ರೀತಿ ದುಸ್ವಪ್ನ ಕಂಡಾಗ ಇದು ನಿಜವಾಗಿರದಿದ್ದರೆ ಒಳ್ಳೆಯದಿತ್ತು ಅಂದುಕೊಳ್ಳುತ್ತೇವೆ ಮತ್ತು ಆ ನಮ್ಮ ಆಸೆ ನೆರವೇರುತ್ತೆ ಕೂಡ. ಆದರೆ ವಾಸ್ತವದಲ್ಲಿ ಸುಂದರ ಕನಸಿನ ಕ್ಷಣದಂತಹ ಅನುಭವವನ್ನು ಸುಲಭವಾಗಿ ಒಪ್ಪುವ ನಾವು ಕೆಟ್ಟ ಕನಸಿನಂತೆ ಘಟಿಸುವ ಬದುಕಿನ ಸಂದರ್ಭಗಳನ್ನು ಅಷ್ಟು ಬೇಗನೆ ಒಪ್ಪಲಾರೆವು. ಡಿವಿಜಿಯವರ ಮಾತಿನಲ್ಲಿ ಹೇಳುವುದಾದರೆ, ಕನಸುಗಳು ಕಾಣುವಾಗ ನಿಜವಾಗಿರುತ್ತವೆ, ಅವುಗಳ ಅನುಭವ ಕೂಡ ನಿಜವೆನಿಸುತ್ತದೆ. ಕನಸುಗಳ ಅನುಭವವು ನಮ್ಮ ಮೇಲೆ ಚಿಕ್ಕ ಚಿಕ್ಕ ಪರಿಣಾಮ ಬೀರಿ ನಮ್ಮ ನಡೆ ನುಡಿಯಲ್ಲಿ ಅದರ ಪ್ರಭಾವ ಕಾಣುತ್ತದೆ. ಇಂತಹ ಚಿಕ್ಕ ಚಿಕ್ಕ ಸಂಗತಿಗಳು ಬಾಳಿಗೆ ಮಹತ್ವವು ಎನ್ನುತ್ತಾರೆ ಡಿವಿಜಿಯವರು. ಕೆಲವು ಬಾರಿ ಕನಸಿನಲ್ಲಿ ಕಂಡ ಹಾಗೆ ನಿಜ ಜೀವನದಲ್ಲಿ ನಡೆಯುತ್ತದೆ. ಮುಂದೆ ನಡೆಯಲಿರುವ ಘಟನೆಗಳ ಬಗ್ಗೆ ಮುನ್ಸೂಚನೆ ಕೂಡ ಕನಸುಗಳ ಮೂಲಕ ಕೆಲವೊಮ್ಮೆ ದೊರೆಯುತ್ತಿದೆ. ನಮ್ಮೀ ಜೀವನವೇ ಒಂದು ದೀರ್ಘ ಕನಸಿನಂತೆ ಎಂಬ ಮರ್ಮವನ್ನು ಅರಿತಾಗ ಸುಂದರ ಕನಸುಗಳನ್ನು ಸ್ವೀಕರಿಸಿದ ರೀತಿಯಲ್ಲೇ ಬದುಕಿನ ಆನಂದಮಯವಲ್ಲದ ಸನ್ನಿವೇಶಗಳನ್ನು ದುಸ್ವಪ್ನ ಅಂದುಕೊಂಡು ಮುಂದೆ ಸಾಗಲು ಸಮರ್ಥರಾಗುತ್ತೇವೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.